ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ ಕೋಪ. ಕೋಪ ಒಂದು ಎಮೋಷನ್. ನೋಡಿ, ನಗೋದೊಂದು ಎಮೋಷನ್ನು, ಅಳೋದೊಂದು ಎಮೋಷನ್ನು, ಹಾಗೆ ಕೋಪ ಕೂಡ ಒಂದು ಎಮೋಷನ್. ಆದರೆ ಕೋಪದಿಂದ ಎಷ್ಟೊಂದು ಸಂಬಂಧಗಳು ಹಾಳಾಗ್ತಾ ಇದೆ ಗೊತ್ತಾ? ಆದರೆ ಈ ಕೋಪ ಕೆಟ್ಟದಾ? ಮನುಷ್ಯನಿಗೆ ಹಾನಿಕರ ಮಾಡುತ್ತಾ? ಮನುಷ್ಯನಿಗೆ ಸ್ಟ್ರೆಸ್ಸು, ಆಂಗ್ಸೈಟಿ, ಪ್ಯಾನಿಕ್ ಅಟ್ಯಾಕು, ಕೆಲವು ಸತಿ ಪ್ಯಾನಿಕ್ ಅಟ್ಯಾಕು ಎಮ್ ಐ ಕೂಡ ಮಿಮಿಕ್ ಮಾಡುತ್ತೆ. ಆದರೆ ಕೆಲವರು ಹೇಳ್ತಾರೆ ಕೋಪ ಅನ್ನೋದು ಒಳ್ಳೆ ಎಮೋಷನ್ ಅಂತ. ಯಾಕೆ? ಮನುಷ್ಯನ ಸೆಲ್ಫ್ ರೆಸ್ಪೆಕ್ಟನ್ನು ತೋರಿಸೋದು ಕೋಪನೇ. ಎಷ್ಟೋ ಸತಿ ಕೆಲಸ ಆಗದೆ ಇರೋದು ಕೂಡ ಯಾವಾಗ ಒಬ್ರು ಕೋಪ ಮಾಡ್ಕೋತಾರೆ, ಅಬ್ಬಾ ನನ್ನ ಹೆಂಡತಿ ಕೋಪ ಮಾಡ್ಕೋತಾಳೆ, ಫಸ್ಟ್ ಫೋನ್ ಮಾಡಬೇಕು ಅವಳಿಗೆ ವಾಪಸ್ಸು ಅಂತ ನಾವು ಫೋನ್ ಮಾಡ್ತೀವಿ ಅಲ್ವಾ? ಆದರೆ ಕೋಪ ಅನ್ನೋದು ಒಳ್ಳೆ ಎಮೋಷನ್ನ, ಕೋಪ ಅನ್ನೋದು ಹೇಗೆ ರೆಗ್ಯುಲೇಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಹೋಗ್ತೀನಿ. ಹೌದು, ಕೋಪ ಅನ್ನೋದು ಅದು ನಾವು ಅಂದ್ಕೊಂಡಷ್ಟು ಕೆಟ್ಟ ಎಮೋಷನ್ ಅಲ್ಲ, ಆದರೆ ಅದರ ಎಫೆಕ್ಟ್ ಇದೆಯಲ್ಲ ಅದು ತುಂಬಾ ಪರಿಣಾಮಕಾರಿ. ಎಷ್ಟೋ ಸತಿ ಅದ್ಭುತವಾಗಿರ್ತಕ್ಕಂತಹ ಸಂಬಂಧಗಳು ಹಾಳಾಗತ್ತೆ, ಎಷ್ಟೋ ಸತಿ ಸ್ಟ್ರೆಸ್ಸಿಂದ, ಆಂಗ್ಸೈಟಿಯಿಂದ ನಮ್ಮ ಹೆಲ್ತ್ ಹಾಳಾಗ್ತಾ ಹೋಗುತ್ತೆ. ಕೋಪದಿಂದ ಎಷ್ಟೊಂದು ನಮಗೆ ನಾವು ಗೊತ್ತಿಲ್ಲದೆ ಇರೋ ಹಾಗೆ ನಾವು ಒಂದು ಸಣ್ಣ ಮಗು ಥರ ಆಡೋಕ್ಕೆ ಶುರು ಮಾಡಿಬಿಡ್ತೀವಿ. ತುಂಬಾ ಸಿಟ್ಟು ಬಂದಾಗ ನಾವು ಕಂಟ್ರೋಲ್ ತಪ್ಪಿ ನಮ್ಗೆ ಏನು ಆಗಬಾರ್ದು ಅದೆಲ್ಲ ಆಗೋಗುತ್ತೆ ಅಲ್ವಾ? ಹಾಗಾಗಿ ಮನುಷ್ಯನಿಗೆ ಕೋಪ ಅನ್ನೋದು ತುಂಬಾ ನೆಗೆಟಿವ್ ಎಮೋಷನ್ ಆಗಿ ತಿರುಗಿಬೀಳ್ತಾ ಇದೆ. ಆದರೆ ಈ ಕೋಪವನ್ನು ರೆಗ್ಯುಲೇಟ್ ಮಾಡ್ಕೊಳ್ಳೋದಿದೆಯಲ್ಲ, ಅದರಿಂದ ಎಷ್ಟೋ ಸಂಬಂಧಗಳು ಉಳಿಯುತ್ತೆ, ನಮ್ಮನ್ನು ನಾವು ಕೂಡ ಡಿಗ್ನಿಟಿಯಲ್ಲಿ ಕಾಪಾಡ್ಕೋಬೋದು. ಎಕ್ಸಾಂಪಲ್, ಯಾರೋ ನಮ್ಮ ರೀತಿ ಇರಲ್ಲ ಅಲ್ವಾ? ಅವಾಗ ನಮ್ಗೆ ಏನಾಗುತ್ತೆ, ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಸಿಕ್ ನೋಡಿ, ಯಾವತ್ತು ನಾ ಹೇಳ್ತೀನಿ, ಕೋಪ ಅನ್ನೋದು ನಮ್ಮ ಸೆಲ್ಫ್ ರೆಸ್ಪೆಕ್ಟನ್ನು ತೋರಿಸ್ತಾ ಹೋಗುತ್ತೆ. ನಮಗೆ ಕೋಪ ಬರೋದು ಯಾತಕ್ಕೆ ಅಂತ ಹೇಳಿದ್ರೆ, ಆ ವ್ಯಕ್ತಿ ನಮ್ಮನ್ನು ತುಂಬ ಗೌರವವಾಗಿ ನಡೆಸ್ಕೋತಿರ್ತಾರೆ, ಅಥವಾ ನಾವು ಹೇಳೋದನ್ನು ಬೇಕು ಬೇಕು ಅಂತ ಕೆಣಕ್ತಾ ಇರ್ತಾರೆ. ನಮ್ಮ ಮರ್ಯಾದೆಯನ್ನು ಎತ್ತಿ ಹಿಡಿದು ಲಾಂಛನವಾಗಿ ಹಿಡಿಯೋದೇ ಕೋಪ ಅಂತೆ. ಆದರೆ ಈ ಕೋಪ ಅನ್ನೋದನ್ನ ರೆಗ್ಯುಲೇಟನ್ ಮಾಡೋದನ್ನ ಕಲ್ತ್ಕೋಬೇಕು. ಯಾಕೆಂತ ಹೇಳಿದ್ರೆ, ಪ್ರಾಣಿಗೂ ಮನುಷ್ಯನಿಗೆ ಇರೋ ವ್ಯತ್ಯಾಸ ಏನಪ್ಪಾ ಅಂತ ಹೇಳಿದ್ರೆ, ಮನುಷ್ಯನಿಗೆ ವಾಕ್ ಮತ್ತೆ ಚಿಂತಾಶಕ್ತಿ ಇದೆ ಅಲ್ವಾ? ಆದರೆ ಪ್ರಾಣಿಗಳಿಗೆ ಕೋಪ ಬಂದ ತಕ್ಷಣ ಏನು ಮಾಡತ್ವೆ, ನಮ್ಮನ್ನ ಕಚ್ಚೋದು, ಪರ್ಚೋದು ಹೀಗೆಲ್ಲ ಮಾಡ್ಬಿಡುತ್ತೆ. ಹಾಗಾಗಿ ನಾವು ಕೋಪವನ್ನು ರೆಗ್ಯುಲೇಟ್ ಮಾಡೋದನ್ನ ಕಲ್ತ್ಕೋಬೇಕು. ಮೊದಲನೇದಾಗಿ, ಕೋಪ ಬಂದಾಗ ಕೆಲವು ಸತಿ ನಾವು ತುಂಬಾ ಕಂಟ್ರೋಲ್ ಮಾಡೋಕ್ಕಾಗದಿದ್ದಾಗ ಕೈಯಲ್ಲಿರ್ತಕ್ಕಂತಹ ಸಾಮ್ ಸಾಮಾನುಗಳನ್ನು ಬಿಸಾಕೋದಾಗಿರ್ಬೋದು, ಅವಾಚ್ಯ ಶಬ್ದಗಳಲ್ಲಿ ಎದುರುಗಡೆ ಇರ್ತಕ್ಕಂತಹ ವ್ಯಕ್ತಿಗೆ ಮಾತಾಡೋದಾಗಿರ್ಬೋದು, ಕೈ ಎತ್ತೋದನ್ನಾಗಿರ್ಬೋದು, ಫಿಸಿಕಲ್ ಅಬ್ಯೂಸ್ ಆಗಿರ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ಉದ್ದೇಶನಾಗಿರುತ್ತೆ ಆ ವ್ಯಕ್ತಿಗೆ ಹರ್ಟ್ ಮಾಡಬೇಕು ಅನ್ನೋದಿರುತ್ತೆ ಅಲ್ವಾ? ಕೋಪ ಮಾಡ್ಕೊಳ್ಳೋದು ಏನಕ್ಕೆ ಅಂತ ಹೇಳಿದ್ರೆ, ಆ ವ್ಯಕ್ತಿಗೆ ತಾನು ಮಾಡಿದ ತಪ್ಪನ್ನು ನಾನು ತಿಳಿಸ್ಬೇಕು, ನಾನು ಆ ವ್ಯಕ್ತಿಗೆ ಪಾಠವನ್ನು ಕಲಿಸ್ಬೇಕು ಅಂತ. ಕೆಲವು ಸತಿ ನಾವೇನು ಮಾಡ್ತೀವಿ, ನಾವು ಅನ್ಕೊಂಡಿರೋ ಇರಲ್ಲ, ಆ ಥರದ್ದೆಲ್ಲ ಕೆಟ್ಟ ಕೆಟ್ಟ ಮಾತಲ್ಲಿ ಮಾತಾಡ್ತೀವಿ. ಇಲ್ಲಂತ ಹೇಳಿದ್ರೆ ಹೊಡಿಯೋಕೆ ಹೋಗ್ಬಿಡ್ತೀವಿ, ಇಲ್ಲಂತ ಹೇಳಿದ್ರೆ ಕೈಗೆ ಸಿಕ್ಕಿದ್ದನ್ನು ಬಿಸಾಡ್ಲಿಕ್ಕೆ ಹೋಗ್ತೀವಿ. ಯಾಕೆ ಮಾಡ್ತೀವಿ?
ಅಟೆನ್ಷನನ್ನು ಸೀಕ್ ಮಾಡಲಿಕ್ಕೆ. ಮತ್ತೆ ಇನ್ನೊಂದು ಅಂತ ಹೇಳಿದ್ರೆ, ನಮ್ಮ ಜೋರಾಗಿ ಯಾವಾಗಲೂ ತಿಳ್ಕೊಳ್ಳಿ, ಯಾರಾದರೂ ನಮ್ಮ ಮುಂದೆ ಜೋರಾಗಿ ಜಗಳ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಇನ್ಸೆಕ್ಯೂರಿಟಿ ಇದೆ ಅಂತ ಹೇಳಿದ್ರೆ ತಾನೇ ಸರಿ ಅನ್ನೋದನ್ನ ಪ್ರೂವ್ ಮಾಡಲಿಕ್ಕೆ ಜೋರಾಗಿ ಹೇಳ್ತಾ ಇರ್ತಾರೆ. ಈಗ ನಿಮಗೆ ಕಾನ್ಫಿಡೆನ್ಸ್ ಇರುತ್ತೆ, ನೀವು ಮಾಡ್ತಾ ಇರೋದು ಸರಿ ಅಂತ ಗೊತ್ತಿರುತ್ತೆ, ನೀವು ಕಾಮ್ ಕಂಪೋಸ್ಡ್ ಆಗಿ ಮಾತಾಡ್ತಾ ಹೋಗ್ತೀರಾ ಕಮ್ಯುನಿಕೇಷನ್ ಮಾಡಬೇಕಾದ್ರೆ. ಆದರೆ ಎಲ್ಲೋ ತಾನು ಮಾಡಿರೋ ತಪ್ಪು ಅಥವಾ ತಾನು ಸರಿ ಅಂತ ಪ್ರೂವ್ ಮಾಡಬೇಕಾದ್ರೆ ನಾವೇನು ಮಾಡ್ತೀವಿ, ಜೋರಾಗಿ ಮಾತಾಡೋದಾಗಿರ್ಬೋದು, ನನ್ನ ಪಾಯಿಂಟೇ ಸರಿ ಮನದಟ್ಟು ಮಾಡಲಿಕ್ಕೆ ಜೋರಾಗಿ ಮಾತಾಡೋಕ್ಕೆ ಶುರು ಮಾಡ್ತೀವಿ. ಆದರೆ ಇದೆಲ್ಲವನ್ನು ಮಾಡ್ತಾ ಹೋದಾಗೆ ನಾವು ನಮ್ಮ ವ್ಯಕ್ತಿತ್ವ ತುಂಬಾನೇ ಸಣ್ಣದಾಗಿ ಹೋಗ್ತಾ ಇರತ್ತೆ ಅಲ್ವಾ? ಎಷ್ಟೋ ಸತಿ ನೋಡಿ, ಮನೇಲಿ ಯಾರೋ ಜಗಳ ಮಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ, ನೀವು ಸಣ್ಣದಾಗಿ ವಿಸ್ಪರ್ ಮಾಡ್ತಾ ಹೋಗಿ, ಆಗ ಅವರಿಗೆ ಗಿಲ್ಟ್ ಫೀಲ್ ಆಗ್ತಾ ಹೋಗುತ್ತೆ. ನಿಮಗೆ ಗೊತ್ತಾ ಸ್ಪೆಕ್ಟ್ರಮ್ ಆಫ್ ಫೀಲಿಂಗಲ್ಲಿ ಯಾವುದು ಅಂತ? ಎಷ್ಟೋ ಸತಿ ಮನುಷ್ಯ ಏನನ್ನೆಲ್ಲ ಮಾಡ್ಬಿಡ್ತಾನೆ ಗೊತ್ತಾ ಗಿಲ್ಟಲ್ಲಿ. ಸೊ ಹಾಗಾಗಿ ಯಾವಾಗ ಆ ವ್ಯಕ್ತಿಗೆ ಗಿಲ್ಟ್ ಫೀ ಫೀಲ್ ಆಗುತ್ತೆ, ನೆಕ್ಸ್ಟ್ ಟೈಮ್ ನಿಮ್ಮ ಹತ್ರ ಅವರು ಮಿಸ್ಬಿಹೇವ್ ಮಾಡೋಕ್ಕಾಗಲ್ಲ. ಮತ್ತು ಯಾವಾಗ ಅವ್ರಿಗೆ ಗಿಲ್ಟ್ ಫೀಲ್ ಆಗ್ತದೆ, ನಿಮಗೆ ಪವರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಒಂದು ಮ್ಯಾನಿಪುಲೇಷನ್ ಟೆಕ್ನಿಕ್ಕೇ ಹೌದು. ಆದರೆ ಇವತ್ತು ನಾವು ಅದ್ರ ಬಗ್ಗೆ ಮಾತಾಡೋದು ಬೇಡ. ನಾವು ಇವತ್ತು ಕೋಪವನ್ನು ಹೇಗೆ ಕಂಟ್ರೋಲ್ ಮಾಡೋದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಮೊದಲನೇದಾಗಿ ಮೆಡಿಟೇಷನನ್ನು ಶುರು ಮಾಡಿ. ಯಾವಾಗ ಮೆಡಿಟೇಷನನ್ನು ಮಾಡ್ತೀವೋ ನೋಡಿ, ನಾವು ಮೆಡಿಟೇಷನ್ಗೆ ಕೂತಾಗ ಹಲವಾರು ಚಿಂತೆಗಳು ಬರ್ತಾ ಇರುತ್ತೆ. ಏನು ಮಾಡ್ತೀರಾ ನೀವೇನು ಮಾಡ್ತೀರಾ? ಎಷ್ಟೇ ಆಲೋಚನೆಗಳು ಬರ್ತಾ ಇರಲಿ, ಫೋನ್ ಮಾಡಬೇಕು ಅನ್ಸುತ್ತೆ, ಡ್ಯಾನ್ಸ್ ಮಾಡಬೇಕು ಅನ್ಸುತ್ತೆ, ಟಿ ವಿ ನೋಡಬೇಕು ಅನ್ಸುತ್ತೆ, ಮೊಬೈಲ್ ನೋಡಬೇಕು ಅನ್ಸುತ್ತೆ. ಆದರೆ ನೀವೇನು ಚೂಸ್ ಮಾಡ್ತೀರಾ? ಕೂತ್ಕೊಂಡು ನಾನು ಐದು ನಿಮಿಷ ಕಣ್ಮುಚ್ಚಿ ಧ್ಯಾನ ಮಾಡಬೇಕು ಅಂತ. ಹಾಗೆ ನಿಮ್ಮ ದಿನನಿತ್ಯದಲ್ಲಿ ಯಾರೋ ನಿಮಗೆ ಬರೋದು, ರೇಗ್ಸೋದು, ಕೋಪ ಮಾಡಿಸೋದು ಎಲ್ಲವನ್ನು ಮಾಡ್ತಾ ಇರ್ತಾರೆ. ಆದರೆ ನೀವು ಕಾಮ್ ಅಂಡ್ ಕಂಪೋಸ್ಡ್ ಆಗಿರೋದನ್ನ ಕಲಿತಾ ಹೋಗ್ತೀರಾ. ಇದು ಸಬ್ಕಾನ್ಷಿಯಸ್ಲಿ ನಿಮ್ಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ಜೀವನದಲ್ಲಿ ಇದು ಶುರು ಆಗ್ತಾ ಹೋಗುತ್ತೆ. ಮತ್ತೆ ಕೋಪ ಬಂದ ತಕ್ಷಣ ಟೈಮ್ ಔಟನ್ನು ತೊಗೊಂಬಿಡಿ. ಇನ್ನೇನು ನನಗೆ ರೋಸೆತ್ತು ಆ ವ್ಯಕ್ತಿಗೆ ಬೈಬೇಕು ಅಂದ ತಕ್ಷಣನೇ ಆಚೆ ಹೋಗ್ಬಿಡೋದು. ಈಗ ನೋಡಿದಿರಲ್ಲ ಡಬ್ಲ್ಯೂ ಡಬ್ಲ್ಯೂ ಎಫ್ ಅಲ್ಲಿ ಟೈಮ್ ಔಟ್ ಅಂತ ಹೇಳ್ತಾರೆ, ತಕ್ಷಣ ನಾವು ಆಚೆ ಅವ್ರು ಬಿಟ್ಬಿಡ್ತಾರಲ್ವ ಜಗಳ ಆಡ್ತಾ ಇದ್ರು ಕೂಡ. ಹಾಗೆ ನೀವು ಟೈಮ್ ಔಟನ್ನು ತಗೊಳ್ಳಿ. ಎಲ್ಲೋ ಒಂದು ಕಡೆ ಆಚೆ ವಾಕಿಂಗ್ ಮಾಡೋದಾಗಿರ್ಬೋದು, ಹಂಡ್ರೆಡಿಂದ hundred, ninety nine, ninety eight, ninety seven, ninety six, ninety five ಅಂತ ನಿಮಗೆ ನೀವು ಹೇಳ್ಕೊಳ್ಳೋದಾಗಿರ್ಬೋದು. ಅಥವಾ ಬಾಕ್ಸ್ ಬ್ರೀತಿಂಗ್ ಮೆಥಡನ್ನು ಹೇಳ್ತೀವಿ. Inhale for the four count, one two three four, hold your breath, one two three four five six seven, release it for eight counts, one two three four five six seven eight. ಹೀಗೆ ಈ ಎಕ್ಸಸೈಸನ್ನು ಮಾಡೋದ್ರಿಂದ ಕೂಡ ನಿಮ್ಮ ಆಂಗ್ಸೈಟಿ ಲೆವೆಲ್ ಕಮ್ಮಿ ಆಗ್ತಾ ಹೋಗುತ್ತೆ, ಸ್ಟ್ರೆಸ್ ಲೆವೆಲ್ ಕಮ್ಮಿ ಆಗ್ತಾ ಹೋಗುತ್ತೆ, ನಿಮಗೆ ನೀವು ಕಂಪ್ಯಾಷನೇಟ್ ಆಗಿರ್ತೀರ. ಮತ್ತು ಇನ್ನೊಂದು ಅಂತ ಹೇಳಿದ್ರೆ ಜರ್ನಲಿಂಗ್ ಮಾಡಿ. ನಿಮ್ಗೆ ಯಾಕೆ ಹೇಗೆ ಬರ್ತಾ ಇದೆ, ಎಲ್ಲಿಂದ ಬರ್ತಾ ಇದೆ, ಇದು ನಿಮ್ಮ ಚೈಲ್ಡ್ಹುಡ್ ಅಲ್ಲ. ಕೆಲವು ಸತಿ ಯಾರಿಗೆ ಕೋಪ ಬರುತ್ತೆ ಅಂತ ಹೇಳಿದ್ರೆ ನೀವು ನೋಡಿರ್ಬೋದು, ಸಣ್ಣ ಮಕ್ಕಳು ಏನೋ ಹಠ ಮಾಡ್ತಾರೆ, ಅದು ಅವರನ್ನು ಅವ್ರ ಪಾಡಿಗೆ ಅಳಕ್ ಬಿಟ್ಬಿಟ್ಟಿರ್ತಾರೆ. ಯಾವಾಗ ಅವರ ಎಮೋಷನ್ಸನ್ನು ಯಾರೂ ಹ್ಯಾಂಡಲ್ ಮಾಡದೇ ಇರುವಾಗ ಅವ್ರು ಏನು ಮಾಡ್ತಾರೆ, ಚಂಡಿ ಹಿಡಿಯೋದು ಅಂತ ಹೇಳ್ತಾ ಇದ್ರು. ಬೇಗ ಸಿಟ್ಟು ಮಾಡ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು. ಯಾವತ್ತೂ ಅಷ್ಟೇ ಮಕ್ಕಳು ಅಳ್ತಾ ಇದ್ರೆ ಅವರನ್ನು ಅನ್ಅಟೆಂಡ್ ಆಗಿ ಬಿಡಕ್ಕೆ ಹೋಗಬೇಡಿ. ಆ ಮಗುವಿಗೆ ಒಂದು ಸ್ವಲ್ಪ ಸಮಾಧಾನ ಮಾಡೋದಾಗಿರ್ಬೋದು, ಪೆಸಿಫೈ ಮಾಡೋದಾಗಿರ್ಬೋದು, ಅದನ್ನು ಮಾಡ್ತಾ ಹೋಗಿ. ಇಲ್ಲ ಅಂತ ಹೇಳಿದ್ರೆ ಆ ಮಗು ಇನ್ನೂ ಕೂಡ ಕೋಪವನ್ನು ಟ್ಯಾಂಟ್ರಮ್ಸ್ ತೋರಿಸೋದನ್ನು ಜಾಸ್ತಿ ಶುರು ಮಾಡಿಬಿಡುತ್ತೆ. ಹಾಗಾಗಿ ಇಂಥ ವ್ಯಕ್ತಿಗಳಿಗೆ ಯಾವಾಗ ನಮಗೆ ಅದು ಇದು ನಮ್ಮ ಚೈಲ್ಡ್ಹುಡ್ಡಿಂದ ಬಂದಿದೆಯಾ, ಯಾವ ಪ್ಯಾಟರ್ನಿಂದ ಬಂದಿದೆ ಅಂತ ಹೇಳಿ ನಿಮಗೆ ನೀವು ಕ್ವಶನ್ ಮಾಡ್ಕೋತಾ ಹೋಗಿ. ಮತ್ತು ನಮ್ಮ ಕ್ರಿಸ್ಟಲ್ಸಲ್ಲೂ ಅಷ್ಟೇ ಕ್ಲಿಯರ್ ಕ್ವಾರ್ಟ್ಸ್ ಕ್ರಿಸ್ಟಲ್ ಅಂತ ಹೇಳ್ತಾರೆ. ಯಾವ ವ್ಯಕ್ತಿಗೆ ತುಂಬ ಸೆಟ್ ಇರುತ್ತೆ, ಕೋಪ ಇರುತ್ತೆ, ಆತ ಅಥವಾ ಆಕೆ ಕ್ಲಿಯರ್ ಕ್ವಾರ್ಟ್ಸನ್ನು ಹಾಕೋದ್ರಿಂದ ಕೂಡ ಅವರು ತುಂಬಾ ಶಾಂತ ಸ್ವರೂಪವಾಗಿ ಇರ್ತಾರೆ. ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಏನು ಗೊತ್ತಾ, ಗ್ರೌಂಡಿಂಗ್ ಎಕ್ಸಸೈಸ್. ಏನಿದು ಗ್ರೌಂಡಿಂಗ್ ಎಕ್ಸಸೈಸ್ ಅಂತ ಹೇಳಿದ್ರೆ, ನೀವು ಯಾರೇ ಹೋಗಿ ಆಯಿತಾ, ಹಳ್ಳೀಲಿ ರೈತರುಗಳಿರ್ತಾರೆ ಅಥವಾ ಅವ್ರ ಹತ್ರ ಹೋಗ್ಬಿಟ್ಟು ನಿಮಗೆ ಆಂಗ್ಸೈಟಿ ಇದೆಯಾ, ಸ್ಟ್ರೆಸ್ ಇದೆಯಾ, ಡಿಪ್ರೆಷನ್ ಇದೆಯಾ ಅಂತ ಕೇಳಿ ನಿಮ್ಮನ್ನ ನಿಮ್ಮ ನೋಡಿ ನಕ್ಬಿಡ್ತಾರೆ ಅವರು. ಯಾಕೆ ಗೊತ್ತಾ? ನೋಡಿ, ಯಾರು ಬರೀ ಕಾಲಲ್ಲಿ ನಡೀತಾರಲ್ವಾ, ಅವರು ಮದರ್ ಅರ್ತಿಗೆ ತುಂಬಾ healing ಟೆಕ್ನಿಕ್ ಇದೆಯಂತೆ, healing ಎನರ್ಜಿ ಇದೆಯಂತೆ, ಸಾರಿ healing ಎನರ್ಜಿ ಇದೆಯಂತೆ. ಯಾವಾಗ ನಾವು ಬರೀ ಕಾಲಲ್ಲಿ ಹುಲ್ ಮೇಲೆ ನಡಿತೀವೋ ನಮ್ಮ ಎನರ್ಜಿ ಗ್ರೌಂಡ್ ಆಗುತ್ತೆ. ಎಷ್ಟೋ ಸತಿ ನಮಗೆ ಬೇಡದ ಎಕ್ಸೆಸ್ ಎನರ್ಜಿ ಇರುತ್ತೆ. ಆ ಎಕ್ಸೆಸ್ ಎನರ್ಜಿಯನ್ನು ನಾವು ಎಲ್ಲಿ ಹಾಕಬೇಕು ಅಂತ ಗೊತ್ತಿಲ್ಲದೆ ಕೋಪ ಆಗಿರ್ಬೋದು, ಅತಿ ಹೆಚ್ಚಾಗಿ ಮೂವಿಗಳನ್ನು ನೋಡೋದಾಗಿರ್ಬೋದು, ಪಾನ್ ನೋಡೋದಾಗಿರ್ಬೋದು, ಇಂತಹ ಎಲ್ಲ ಬೇಡದ ವಿಷಯಗಳಿಗೆ ನಾವು ರೆಗ್ಯುಲೇಟ್ ಮಾಡ್ತಾ ಹೋಗ್ತೀವಿ. ಯಾವಾಗ ನಾವು ಗ್ರೌಂಡಿಂಗ್ ಮಾಡ್ತೀವೋ ನಮ್ಮ ಎನರ್ಜಿಯನ್ನು ನಾವು ತುಂಬಾ ಕನೆಕ್ಟೆಡ್ ಆಗಿರ್ತೀವಿ. ಮತ್ತು ಯಾರಾದರೂ ನಿಮಗೆ ಕೆಣಕ್ತಾ ಇದ್ದಾರೆ, ರೇಗಿಸ್ತಿದ್ದಾರೆ, ಅವರಿಗೆ ರಿಯಾಕ್ಟ್ ಮಾಡಿದ್ರೆ ಅವ್ರಿಗೂ ನಿಮಗೂ ಏನು ವ್ಯತ್ಯಾಸ ಅಲ್ವಾ? ನಾನು ವಿಷ ಕುಡ್ದು ಅವ್ರು ಸಾಯ್ಲಿ ಅನ್ನೋ ಥರ ಎಕ್ಸ್ಪೆಕ್ಟ್ ಮಾಡೋಂಗಾಗತ್ತೆ. ಹಾಗೆ ಮಾಡೋಕ್ಕೆ ಹೋಗ್ಬೇಡಿ, ನಿಮ್ಮ ಪವರಲ್ಲಿರಿ. ನಾನು ಯಾವಾಗಲೂ ಹೇಳ್ತೀನಿ ನೋಡಿ, ಒಂದು ಹೂ ಡಬ್ಬಿ ಇರುತ್ತೆ ಅಲ್ವಾ, ಆ ಹೂ ಡಬ್ಬಿನ ತೆಗೆದ್ರೆ ಏನು ಸ್ಮೆಲ್ ಬರುತ್ತೆ? ಹೂ ಡಬ್ಬಿ ಬರುತ್ತೆ. ಅದೇ ಒಂದು ಗಾರ್ಬೇಜ್ನ ಓಪನ್ ಮಾಡಿದ್ರೆ ಕಸದ ಸ್ಮೆಲ್ಲೇ ಬರುತ್ತೆ ಅಲ್ವಾ? ಮನುಷ್ಯನ ಮನಸ್ಸಲ್ಲಿ ಏನಿರುತ್ತೆ ಆತನ ಬಾಯಿಂದ ಅದು ಬರುತ್ತೆ. ನೋಡಿ, ನಮ್ಮ ದೇಹದಲ್ಲಿ ಎಲ್ಲ ಬರೋದು ಕೂಡ ದುರ್ವಾಸನೆ ಅಲ್ವಾ? ಬೆವರು ವಾಸನೆ ಆಗಿರ್ಬೋದು, ಬಾಯಲ್ಲಿ ಹೊರ ಬರ್ತಕ್ಕಂಥ ವಾಸನೆ ಆಗಿರಬಹುದು, ಯಾವುದೇ ಒಂದು ಎಕ್ಸ್ಕ್ರೀಟರಿ ಆಗಿರ್ಬೋದು, ಎಲ್ಲವೂ ದುರ್ವಾಸನೆ. ಬಾಯಿಂದ ಬರ್ತಕ್ಕಂಥದ್ದು ಒಂದೇ ಒಂದು ಒಳ್ಳೆಯ ಪದಗಳನ್ನು ಉಪಯೋಗಿಸಿ ಒಳ್ಳೆ ಮಾತುಗಳನ್ನು ಆಡಿ ಇನ್ನೊಂದು ವ್ಯಕ್ತಿಗೆ ನೆಮ್ಮದಿ ತರಬೇಕು ಹೊರತು ಅವಾಚ್ಯ ಶಬ್ದಗಳಲ್ಲಾಗಿರಲಿ, ಕೆಟ್ಟದಿಂದಾಗಲಿ, ಯಾಕಂತ ಹೇಳಿದ್ರೆ ನಮ್ಮ ದೇಹದಿಂದ ಬರೋದು ಇದೊಂದೇ ಒಂದು ಒಳ್ಳೆಯದಾಗಿ ನಾವು ಕನ್ವರ್ಟ್ ಮಾಡಲಿಕ್ಕೆ ಸಾಧ್ಯ ಅಲ್ವಾ? ನಮ್ಮ ಎಂಜಲ್ ಕೂಡ ಕೆಟ್ಟ ಸ್ಮೆಲ್ಲೇ ಇರುತ್ತೆ. ಹ್ಞೂ ಹಾಗಾಗಿ ನಮ್ಮ ಬಾಯಿಂದ ತಕ್ ಬರ್ತಕ್ಕಂತಹ ಮಾತುಗಳನ್ನು ಎಷ್ಟು ಸಿಹಿಯಾಗಿ ಮಾತಾಡಲಿಕ್ಕೆ ಸಾಧ್ಯನೋ ಯೋಚನೆ ಮಾಡಿ, ಇದು ನಿಜನಾ, ಇದು ಅವಶ್ಯಕತೆ ಇದೆಯಾ ಅಂತ ಹೇಳಿ ಇದೆಲ್ಲವನ್ನೂ ನೀವು ವಿಶ್ಲೇಷಣೆ ಮಾಡಿ ಮಾತಾಡ್ತಾ ಹೋಗಿ. ಆಗ ಜನ ಕೂಡ ನಿಮ್ಮನ್ನು ಸೀರಿಯಸ್ ಆಗಿ ತಗೋತಾರೆ. ನೀವು ಏನೋ ಹೇಳ್ತಿದ್ದೀರಾ ಅಂತ ಹೇಳಿದ್ರೆ ಮತ್ತೆ ನಿಮ್ಮ ಕೋಪಕ್ಕೂ ಆವಾಗ ಬೆಲೆ ಬರುತ್ತೆ. ಸುಮ್ಮ ಸುಮ್ಮನೆ ಕೋಪ ಮಾಡ್ಕೊಂಡ್ರೆ ಬೆಲೆ ಇರುತ್ತಾ? ಇಲ್ಲ ಅಲ್ವಾ? ಕೋಪ ಮಾಡ್ಕೊಂಡ್ರು ಕೂಡ ಅದಕ್ಕೆ ಬೆಲೆ ತರಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ನಾವು ಮಾಡ್ಕೊಳ್ಳೋ ಕೋಪಕ್ಕೆ ಕೂಡ ಬೆಲೆ ಇರಬೇಕು. ಹಾಗಾಗಿ ಇದೆಲ್ಲವನ್ನು ಫಾಲೋ ಮಾಡ್ತಾ ಹೋಗಿ, ನಿಮ್ಮ ಜೀವನ ಚೆನ್ನಾಗಿರುತ್ತೆ, ನೀವು ಖುಷಿಯಾಗಿರಿ, ನಿಮ್ಮ ಜೊತೆಯಲ್ಲಿರೋರನ್ನು ಖುಷಿಯಾಗಿಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.